ಹಾಕಿ, ತುಂಬಾ ಸೈಡ್ಗೆಲ್ಲೂ ಹಾಕ್ಬೇಡಿ ಅಂತ ಕೇಳ್ಕೊತೀನಿ ಎಲ್ಲರಲ್ಲೂ. ಸೊ thank you, ಬಹಳ ಖುಷಿ ಆಯ್ತು ನಿಜವಾಗ್ಲೂ ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. Thank you, thank you very much. Thank you.
Sir, cinema super duper hit ಆಗಿದೆ ಸರ್. ನಾನು ಟಗರು ಸಿಎಂ ಸಿದ್ದರಾಮಯ್ಯ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಬೆಟ್ಟಿಂಗ್ ಮುಕ್ತ ಕರ್ನಾಟಕ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಟಗರು ಸಿದ್ದರಾಮಯ್ಯ ಹತ್ರ ನಾನು ಮನವಿ ಮಾಡ್ಕೊಂತೀನಿ. ಸಿನಿಮಾ ಅದ್ಭುತ, ಅತ್ಯದ್ಭುತ, ಪರಮಾದ್ಭುತ. Dikshit sir super sir, super.
Thank you sir, thank you, thank you sir.
Thank you so much sir.
And ಎಲ್ಲ ಆಕ್ಟರ್ಸು ಎಲ್ರಿಗೂ ರಿಕ್ವೆಸ್ಟು, ದಯವಿಟ್ಟು ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಆಚೆ ಒಂದಿಷ್ಟು ಬೈಟ್ಸ್ ಕೊಡಿ. ಅದನ್ನ ಬಳಸ್ಕೊಂಡು ಒಂದಿಷ್ಟು ಪ್ರಮೋಷನ್ಗೆ ಭಾಳ ಹೆಲ್ಪ್ ಆಗುತ್ತೆ. ಆಗಿದ್ರೆ ನಿಜ ಬೈಟ್ಸ್ ಕೊಡಿ. ನಂಗೆ ತುಂಬ ಭಯ ಆಗ್ತಾ ಇದೆ ಆ್ಯಕ್ಚುಲಿ, ನಂಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. 4 ವರ್ಷ ಆದಮೇಲೆ ಪರದೆ ಮೇಲೆ ಬರ್ತಾ ಇದ್ದೀನಿ. ಸೊ ಗೊತ್ತಿಲ್ಲ, ಒಬ್ಬೊಬ್ಬರ ಹತ್ರನೂ ಇವಾಗ ಮಾತಾಡ್ದಾಗ ಗೊತ್ತಾಗುತ್ತೆ ಏನು ಅಂತ. So thank you, thank you very much. And once again ಭಾಳ ಭಾಳ ಖುಷಿ ಆಯ್ತು ನಿಜವಾಗ್ಲೂ. ಯಾಕಂದ್ರೆ ಸೆಲೆಬ್ರಿಟಿ ಶೋ ಮಾಡೋದೇ ಭಾಳ ಕಷ್ಟ, ಅದ್ರಲ್ಲಿ ಜನ ಕಾಣಿಸ್ಕೊಳ್ಳೋದು ಇನ್ನೂ ಕಷ್ಟ. ಸೊ ಬಟ್ ಈ ಟ್ರಾಫಿಕಲ್ಲಿ ಈ ಇದರಲ್ಲಿ ಬಂದು ಸಪೋರ್ಟ್ ಮಾಡಿದ್ರ ಶಶಿ ಸರ್, thank you. ನಿಮಗೂ ಕೂಡ thank you very much sir. And ಎಲ್ಲ ನನ್ನ ಪ್ರೀತಿ ಪಾತ್ರಕ್ಕೆ, ಕೆಲವರು ಮೈಸೂರಿಂದ ಬಂದಿದ್ದೀರಾ, ನಾಗೇಶ್ ಯಾದವ್ ಸರ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೀರಾ, ಸೊ ಅಯೋಧನ ಸರ್ ಬಂದಿದ್ದಾರೆ, ಉಷಮ ಇದ್ದಾರೆ, ತುಂಬಾ ಜನ ಇದ್ದಾರೆ, ಹೆಸರು ಹೇಳೋದಕ್ಕೆ ಇದಾಗುತ್ತೆ. Thank you, thank you very much ಎಲ್ರಿಗೂ. Thank you, support ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ದಿಯಾ ಫಿಲ್ಮು ನೋಡಿದ್ವಿ. ದಿಯಾ ಆದಮೇಲೆ ಒಂದು beautiful love story with social message ಈ ಫಿಲ್ಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಕೇವಲ ಲವ್ ಸ್ಟೋರಿ ಅಲ್ಲ, ಫ್ಯಾಮಿಲಿ ಸೆಂಟಿಮೆಂಟು, ಫ್ರೆಂಡ್ಶಿಪ್ಪು ಮತ್ತು ಸೋಷಿಯಲ್ ಮೆಸೇಜು ಎಲ್ಲ ಬಹಳ ಹದವಾಗಿ ಮಿಶ್ರಣ ಮಾಡಿಬಿಟ್ಟು ಮಾಡಿದ್ದಾರೆ. So Dikshit and the whole team, ನಿಮಗೆ ಒಳ್ಳೇದಾಗಲಿ. ಡೈರೆಕ್ಟರ್ ಮತ್ತು ಫ್ರೆಂಡ್ ಸರ್ಕಲ್ ಎಲ್ಲ ತುಂಬ ಚೆನ್ನಾಗಿದೆ. ಪರ್ಟಿಕ್ಯುಲರ್ಲಿ ನನಗೆ ಅವರು ಮನೋಜ ಲೆಕ್ಚರರ್ ಧೀರಜ್ ಅವ್ರದ್ದು ರೋಲ್ ತುಂಬ ಚೆನ್ನಾಗಿತ್ತು. ಆಮೇಲೆ ಅವರ ಫ್ರೆಂಡ್ ಚಿರು ರೋಲ್ ಅಂತೂ ತುಂಬ ಇಂಪ್ರೆಸಿವ್ ಇತ್ತು, ತುಂಬ ಟಚಿಂಗ್ ಇತ್ತು. ಮತ್ತೆ ಪ್ರಾರಂಭದಲ್ಲಿ ಬಂದ ಫ್ರೆಂಡ್ಸು ಎಲ್ಲ ತುಂಬ ಚೆನ್ನಾಗಿತ್ತು. All the very best to the whole team. Thank you.
I thought it's his birthday or something.